Hi everyone, welcome to Ragini Cooking and Travel. ಈ ವಿಡಿಯೋದಲ್ಲಿ ಸಾಫ್ಟಾಗಿ Idli ಮತ್ತು Kempu chutney ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು Idli ಹಿಟ್ಟು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 1.5 ಕಪ್ಪು ದಪ್ಪಕ್ಕಿನ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪು ಉದ್ದಿನಬೇಳೆ, 3:1 ರೇಷಿಯೋಲಿ ಹಾಕೋಬೇಕು ಅಕ್ಕಿ ಉದ್ದಿನಬೇಳೆನ. 3 ಗ್ಲಾಸು ಅಕ್ಕಿ ತೊಗೊಂಡ್ರೆ 1 ಗ್ಲಾಸಷ್ಟು ಉದ್ದಿನಬೇಳೆ ಆ ಥರ ಹಾಕೋಬೇಕು. 1 ಸ್ಪೂನು ಮೆಂತ್ಯ. ಇದಿಷ್ಟನ್ನು ಚೆನ್ನಾಗಿ ತೊಳೆದು ಮಿನಿಮಮ್ 4ರಿಂದ 5 ಗಂಟೆಗಳ ಕಾಲ ಆದ್ರೂ ನೆನೆಸಿಟ್ಕೋಬೇಕು. 5 ಗಂಟೆಗಳ ಕಾಲ ನೆನೆಸಿಟ್ಕೊಂಡಾದಮೇಲೆ ಇವಾಗ Idli ಹಿಟ್ಟನ್ನ ರುಬ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಅಕ್ಕಿ ಉದ್ದಿನ ಬೇಳೆನ ಹಾಕಿ ಅನ್ನ ಸೇರಿಸಿ ರುಬ್ಕೋಬೇಕು. ಇಡ್ಲಿಗೆ ಅನ್ನ ಹಾಕಬೇಕು, ಇಲ್ಲಾಂದರೆ ಸಾಫ್ಟಾಗಿ ಬರಲ್ಲ. ಅನ್ನ ಇಲ್ಲ ಅಂದರೆ ಅವಲಕ್ಕಿನ ನೆನೆಸಿಟ್ಕೊಂಡು ಅದನ್ನು ಅಕ್ಕಿ ಉದ್ದಿನಬೇಳೆ ಜೊತೆಗೆ ಸೇರಿಸ್ಕೊಂಡು ರುಬ್ಕೋಬೇಕು. ಗಟ್ಟಿಯಾಗಿ ರುಬ್ಕೋಬೇಕು Idli ಹಿಟ್ಟನ್ನ. ತೆಳ್ಳಗಾಗ್ಬಿಟ್ರೆ Idli ಬೇಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಇವಾಗ ನಾನು Idli ಹಿಟ್ಟನ್ನು ರುಬ್ಬಿ ಒಂದು ಪಾತ್ರೆಗೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಇದನ್ನು ಮಿನಿಮಮ್ 10ರಿಂದ 12 ಗಂಟೆಗಳ ಕಾಲ ಆದ್ರೂ ಫರ್ಮೆಂಟೇಷನ್ಗೆ ಬಿಡಬೇಕು. ನಾನು ಬೆಳಗ್ಗೆ ತಿಂಡಿಗೆ Idli ಮಾಡೋದಕ್ಕೆ ಹಿಂದಿನ ದಿನ ಸಂಜೆನೇ Idli ಹಿಟ್ಟನ್ನ ರುಬ್ಬಿಟ್ಟು ರಾತ್ರಿ ಎಲ್ಲ ಫರ್ಮೆಂಟೇಷನ್ಗೆ ಬಿಟ್ಟಿದ್ದೆ. ನೋಡಿ, ಇವಾಗ ಓಪನ್ ಮಾಡಿ ನೋಡಿದ್ರೆ Idli ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಇದಕ್ಕೆ 1 ಸ್ಪೂನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. Idli ಪ್ಲೇಟ್ಗೆ ಎಣ್ಣೆ ಹಚ್ಚಿ Idli ಹಿಟ್ಟನ್ನು ಹಾಕಿ ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಕಾಯೋಕಿಟ್ಟು ಆಮೇಲೆ Idli ಪ್ಲೇಟ್ಗಳನ್ನ ಇಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 12ರಿಂದ 13 ನಿಮಿಷ ಬೇಯಿಸಬೇಕು. 13 ನಿಮಿಷ ಆದಮೇಲೆ ನೋಡಿ ಓಪನ್ ಮಾಡಿದ್ರೆ ಇವಾಗ Idli ಪೂರ್ತಿಯಾಗಿ ಬೆಂದಿದೆ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ಕಾಯಿ ತುರಿ, ಕಡಲೆ, 5 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ 1 ಸ್ಪೂನು ಉಪ್ಪು ಸೇರಿಸಿ ಸ್ವಲ್ಪ ನೀರು ಹಾಕಿ ಸಣ್ಣಕ್ಕೆ ರುಬ್ಕೋಬೇಕು. ತುಪ್ಪಕ್ಕೆ 1 ಸ್ಪೂನು ಸಾಸಿವೆ ಸೇರಿಸಿ ಒಗ್ಗರಣೆ ಹಾಕಿ ಚಟ್ನಿಗೆ ಮಿಕ್ಸ್ ಮಾಡಿದ್ರೆ Kempu chutney ರೆಡಿ ಆಗುತ್ತೆ. ತುಪ್ಪದಲ್ಲಿ ಒಗ್ಗರಣೆ ಹಾಕಿ ಚಟ್ನಿಗೆ ತುಂಬಾ ರುಚಿಯಾಗಿರುತ್ತೆ ಚಟ್ನಿ ಅಂತೂ. ಸೊ ಈ Idli chutney recipe ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. Thank you.